ವೀಕ್ಷಕರೇ, ನಾವಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನಾವೂರಿನ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿದ್ದೇವೆ. ಇಲ್ಲಿ ಧನುರ್ ಪೂಜೆಯ ಸಂಭ್ರಮ ನಡೀತಾ ಇದೆ. ಭಕ್ತಾದಿಗಳು ಬೆಳಗಿನಲ್ಲೇ ಕ್ಷೇತ್ರಕ್ಕೆ ಆಗಮಿಸಿ ದೇವರ ದರ್ಶನವನ್ನ ಪಡೀತಾ ಇದ್ದಾರೆ. ಬನ್ನಿ, ಯಾವ ರೀತಿ ಇಲ್ಲಿ ದೇವರ ಧನುರ್ಮಾಸ ಪೂಜೆ ನಡೆಯುತ್ತೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ध्यानम् क्षीरोदन्वत्प्रदेशे शुचिमणिविलसत्सैकते मौक्तिकानाम् लोकाध्यक्षस्तुराध्यक्षो धर्माध्यक्षकृताकृतः चतुरात्मा चतुर्व्यूहश्चतुर्दंष्ट्रश्चतुर्भुजः भ्राजिष्णुर्भोजनं भोक्ता सहिष्णुर्जगदादिजः सत्त्ववान् सात्विकः सत्यः सत्यधर्मपरायणः अभिप्रायः प्रियार्होऽर्ह प्रियकृत्प्रीतिवर्धनः विहाय सगतिर्।
ಸರ್, ಧನುರ್ ಪೂಜೆಯ ಸಂಭ್ರಮದಲ್ಲಿ ಇವತ್ತು ತಾವು ಕೂಡ ಪಾಲ್ಗೊಂಡಿದ್ದೀರಿ, ಏನು ಹೇಳ್ತೀರಿ?
ಹಿಂದೂ ಸಂಪ್ರದಾಯದಂತೆ ಧನುರ್ಮಾಸದ ಈ ಸಂದರ್ಭದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಬೆಳಗ್ಗಿನ ಹೊತ್ತು ಪೂಜಾ ಕೈಂಕರ್ಯಗಳು ನಡೆಯತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥದ್ದು. ಪ್ರಾಯಶಃ ಇವತ್ತು ನಾವೂರಿನ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಹಿಂದೂ ಸಮಾಜದ ಧಾರ್ಮಿಕ ಆಚರಣೆಯನ್ನು ಮಾಡತಕ್ಕಂಥ ಪರಿಪಾಠವನ್ನು ಇಲ್ಲಿ ಹಾಕಿಕೊಂಡಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ವಿಷ್ಣು ಸಹಸ್ರನಾಮನ ಪಠಣ ಕಾರ್ಯ ಪ್ರತಿದಿನದ ಈ ಹೊತ್ತು ನಡೀತಕ್ಕಂಥ ಒಂದು ಕಾರ್ಯ ಇದು. ಇಲ್ಲಿ ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಭಕ್ತರು ಇಲ್ಲಿ ಬೆಳಗಿನ ಹೊತ್ತು ಈ ಧನುರ್ ಪೂಜೆ ಈ ಸಂದರ್ಭದಲ್ಲಿ, ಧನುರ್ಮಾಸದ ಈ ಸಂದರ್ಭದಲ್ಲಿ ಬಂದು ವಿಷ್ಣು ಸಹಸ್ರನಾಮ ಪಠಣದೊಂದಿಗೆ ಮಹಾಪೂಜೆಯಲ್ಲಿ ಭಾಗವಹಿಸ್ತಕ್ಕಂಥ ಪರಿಪಾಠವನ್ನು ಹಾಕಿಕೊಂಡಿದ್ದಾರೆ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ವಿಷ್ಣು ಸಹಸ್ರನಾಮ ಕಂಠಪಾಠವು ಸಹ ಅನೇಕ ಭಕ್ತರಿಗೆ ಬರುವ ಮೂಲಕ ಒಂದು ವಿಶೇಷವಾಗಿ ಈ ಗ್ರಾಮದ ಜನ ದೇವರ ಈ ಸನ್ನಿಧಿಯಲ್ಲಿ ಒಂದು ಧಾರ್ಮಿಕ ಆಚರಣೆಯನ್ನು ಮಾಡ್ತಕ್ಕಂಥ ಪರಿಪಾಠವನ್ನು ಹಾಕಿಕೊಂಡಿರ್ತಕ್ಕಂಥದ್ದು ಇದು ಒಂದು ವಿಶಿಷ್ಟವಾಗಿರ್ತಕ್ಕಂಥದ್ದು. ಇಡೀ ದೇಶಕ್ಕೆ ಒಂದು ಪ್ರೇರಣೆ ಆಗತಕ್ಕಂಥ ರೀತಿಯಲ್ಲಿ ಮತ್ತು ಧಾರ್ಮಿಕ ಆಚರಣೆ ಮತ್ತು ಹಿಂದೂ ಸಮಾಜಕ್ಕೆ ಶಕ್ತಿ ಆಗತಕ್ಕಂಥ ನಿಟ್ಟಿನ ಒಂದು ಆಚರಣೆಯನ್ನು ಗೋಪಾಲಕೃಷ್ಣ ದೇವಸ್ಥಾನದ ಸನ್ನಿಧಿಯಲ್ಲಿ ನಡೀತಿದೆ ಅನ್ನುವಂಥದ್ದು ಬಹಳ ಸಂತೋಷದ ವಿಚಾರ. ಇವತ್ತಿನ ಈ ರೀತಿಯ ಈ ಧಾರ್ಮಿಕ ಆಚರಣೆಗಳೇ ಮುಂದಿನ ಯುವ ಪೀಳಿಗೆಗೆ, ಮುಂದಿನ ಹಿಂದೂ ಸಮಾಜಕ್ಕೆ ಶಕ್ತಿ ಆಗ್ತಕ್ಕಂಥ ನಿಟ್ಟಿಯನ್ನ ಒಂದು ಆಸ್ತಿ ಮತ್ತು ಅದೊಂದು ಶಕ್ತಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೀನಿ.
ವೀಕ್ಷಕರೇ, ಈಗ ನಮ್ ಜೊತೆಗೆ ಯಕ್ಷಗಾನ ಸಂಘಟಕ ಶ್ರೀ ಯಕ್ಷಾಂಜನೇಯ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಭುಜಬಲಿ ಧರ್ಮಸ್ಥಳ ಅವರು ನಮ್ಮ ಜೊತೆಗೆ ಇದ್ದಾರೆ. ಇವತ್ತಿನ ನಾವೂರಿನಲ್ಲಿ ನಡೀತಾ ಇರುವಂತಹ ಧನುರ್ಪೂಜೆಯ ಸಂಭ್ರಮದಲ್ಲಿ ಅವರು ಕೂಡ ಪಾಲ್ಗೊಂಡಿರುವಂತದ್ದು. ಅವರಿಗೆ ಹೇಗನ್ನಿಸ್ತು ಧನುರ್ಪೂಜೆಯ ಸಂಭ್ರಮ ಅನ್ನುವಂಥದ್ದನ್ನ ಅವ್ರ ಹತ್ರನೇ ಕೇಳೋಣ. ಸರ್, ಧನುರ್ಪೂಜೆಯ ಸಂಭ್ರಮದಲ್ಲಿ ಇವತ್ತು ತಾವು ಕೂಡ ಪಾಲ್ಗೊಂಡಿದ್ದೀರಿ, ಹೇಗನ್ನಿಸ್ತು ಸರ್?
ಓಂ ಶ್ರೀ ಮಂಜುನಾಥಾಯ ನಮಃ. ಹಾಗೆ ಈ ಕ್ಷೇತ್ರದ ದೇವರನ್ನು ಕೂಡ ನೆನೆಸುತ್ತಾ, ಎಲ್ಲ ದೈವ ದೇವರನ್ನು ನೆನೆಸುತ್ತಾ, ವಿಶೇಷವಾಗಿ ಬಹಳಷ್ಟು ಬೇಗ ಈ ಊರಿನವರು ಬೇಗ ಎದ್ದುಕೊಂಡು ಇಲ್ಲಿ ಬರ್ತಾರೆ. ಇದು ಯಾವುದೇ ಒಂದು ವಿಷಯ, ಬೆಳಿಗ್ಗೆ ಬೇಗ ಎದ್ದು ಯಾವುದೇ ಒಂದು ಕೆಲಸವನ್ನು ಮಾಡಿದರೆ ಅದರಷ್ಟು ತೃಪ್ತಿ ಯಾವುದಿಲ್ಲಂತೆ. ಮತ್ತು ನಮ್ಮ ಆ ದಿವಸ ನಾವು ಸಕ್ಸಸ್ ಅಂತ ಲೆಕ್ಕಂತೆ. ಆ ದೃಷ್ಟಿಯಿಂದ ಧನುರ್ಮಾಸದಲ್ಲಿ ಈ ಊರಿನವರೆಲ್ಲ ಸೇರಿಕೊಂಡು ವಿಷ್ಣು ಸಹಸ್ರನಾಮ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನನಗೆ ಭಾಳ ಖುಷಿ ಅಂತ ಹೇಳಿದರೆ, ಇಷ್ಟು ಜನರನ್ನು ನಮ್ಮ ಡಾಕ್ಟ್ರು ಪ್ರದೀಪ್ ಸೇರಿಸ್ತಾ ಇದ್ದಾರೆ. ಇದಕ್ಕೆ ನಾನು ವಿಶೇಷವಾಗಿ ನಮ್ಮ ಡಾಕ್ಟ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ, ಈಗಿನ ಕಾಲದಲ್ಲಿ ಬೇರೆ ಬೇರೆ ಇದು ಕಷ್ಟ ಇರುವಂಥ ಸಂದರ್ಭದಲ್ಲಿ ಕೂಡ ಜನರನ್ನು ಈ ದೇವಸ್ಥಾನಕ್ಕೆ ಸೇರಿಸಿ ಅವರು ಮಾಡಿಸೋದು ಭಾಳ ಸಂತೋಷಕರವಾದ ವಿಷಯ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತೇನೆ. ಎಲ್ಲ ಭಕ್ತಾದಿಗಳು ಭಾಳಷ್ಟು ಖುಷಿಯಿಂದ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಯಾಕಂದರೆ ಈ ಕ್ಷೇತ್ರ ಅಭಿವೃದ್ಧಿಯಾಗಿದೆ. ಈ ಮಂತ್ರದಿಂದ, ವಿಷ್ಣು ಸಹಸ್ರನಾಮದಿಂದ ಇನ್ನೂ ಕ್ಷೇತ್ರ ಬೆಳಗ್ತದೆ. ಜೊತೆಗೆ ನಮ್ಮ ಅತಿಶಯ ಜಾಸ್ತಿ ಆಗ್ತದೆ ಈ ಕ್ಷೇತ್ರದಲ್ಲಿ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸ್ತಾ ಇದ್ದಾರೆ. ಹಾಗೆ ಈ ವರ್ಷ ಕೂಡ ಬಹಳ ವಿಜೃಂಭಣೆ ನಡೆಸ್ತಾ ಇದ್ದಾರೆ. ನಾವು ನೋಡಿದ ಹಾಗೆ ನಾನು ಕೂಡ ತುಂಬ ವರ್ಷದಿಂದ ಬರ್ತಾ ಇದ್ದೇನೆ. ನಾಡು ಸಂಕ್ರಮಣ ದಿವಸ ಲಾಸ್ಟ್ ಆಗ್ತದೆ ಧನುರ್ಮಾಸ, ಅದರ ಮಧ್ಯೆ ಎಲ್ಲ ಬಂದು ಹೋಗ್ತಾರೆ. ಆದರೆ ನಾನು ವರ್ಷ ವರ್ಷ ನೋಡಿದ ಹಾಗೆ ಜನ ಸಂಖ್ಯೆ ಜಾಸ್ತಿ ಆಗ್ತದೆ. ಇದು ಒಳ್ಳೆಯ ಲಕ್ಷಣ ಅಂತ ನಾನು ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಈ ಕಾರ್ಯಕ್ರಮ ನಾವು ಯಾವಾಗ ಮುಂದುವರ್ಸ್ಕೊಂಡು ಹೋಗಬೇಕು. ಅಲ್ಲದೆ ಬರೀ ಪ್ರದೀಪರಿಗೆ ಮಾತ್ರ ಅಲ್ಲ, ಇಲ್ಲಿ ಇರುವ ಎಲ್ಲ ಜನರಿಗೂ ಕೂಡ ಈ ಭಕ್ತಿಯ ಒಂದು ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಇದಕ್ಕಾಗಿ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಾನು ಹೆಚ್ಚು ಏನು ಹೇಳಲಿಕ್ಕೆ ಹೋಗದೆ, ಈ ಕ್ಷೇತ್ರಕ್ಕೆ ಯಾರು ಬರ್ತಾರೋ, ಯಾರು ಬಹಳ ಭಕ್ತಿಯಿಂದ ಸೇವೆಯನ್ನು ಸಲ್ಲಿಸ್ತಾರೋ ಅವರಿಗೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ, ಭಾಗ್ಯ, ಸುಖ, ನೆಮ್ಮದಿ ಕೊಡಲಿ. ಜೊತೆಗೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ, ಪ್ರಪಂಚಕ್ಕೆ ಒಳ್ಳೆಯ ದೇವರು ಅನುಗ್ರಹ ಮಾಡಲಿ. ಅಂದರೆ ಏನೇ ಕಷ್ಟಕರ ಇದ್ದನ್ನು ದೂರ ಮಾಡಿಕೊಡ್ಲಿ ಅಂತ ನಾನು ಮೊದಲಾಗಿ ಪ್ರಾರ್ಥನೆ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಈಗಿನ ಕಾಲ ಭಾಳಷ್ಟು ಕಷ್ಟಕರವಾದ ಕಾಲ ಆಗಿದೆ. ಎಷ್ಟು ನಮ್ಮ ಹತ್ರ ವ್ಯವಸ್ಥೆ ಇದ್ದರೂ ಕೂಡ ಕಷ್ಟಕರವಾದ ಕೆಲವು ಸಂದರ್ಭಗಳು ಬರ್ತದೆ. ಅಂಥ ಸಂದರ್ಭವನ್ನು ಏನೇ ನಿರ್ವಿಘ್ನ ಇದ್ದದ್ದನ್ನು ದೂರ ಮಾಡಿಕೊಡ್ಬೇಕು ಅಂತ ನಾನು ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಗೋಪಾಲಕೃಷ್ಣ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಈ ಕ್ಷೇತ್ರದ ಎಲ್ಲ ದೈವ ದೇವರ ಹತ್ರ ಕೂಡ ಪ್ರಾರ್ಥನೆ ಮಾಡ್ತೇನೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಹರೀಶ್ ಪೂಂಜರು ಬಂದರೆ ಭಾಳ ಸಂತೋಷ ಆಗಿದೆ. ಜೊತೆಗೆ ಡಾಕ್ಟ್ರು ಬಂದಿದ್ದಾರೆ, ಅವರು ಕೂಡ ಬಂದಿದ್ದಾರೆ ಈ ಸಂದರ್ಭದಲ್ಲಿ. ಅದಕ್ಕಾಗಿ ನಾನು ಅವರಿಗೂ ಕೂಡ ವಿಶೇಷ ಅಭಿನಂದನೆ ಸಲ್ಲಿಸಿ ದೇವರು ಎಲ್ರಿಗೂ ಒಳ್ಳೇದು ಮಾಡಿ ಅಂತ ಹೇಳುತ್ತಾ, ಕೊನೆಗೆ ನಾನು ಎಲ್ಲ ಕಡೆಯಿಂದ ಹೇಳೋ ಮಾತುಂಟು, ಒಬ್ಬ ಮನುಷ್ಯನಿಗೆ ಆನೆ ಇರಬೇಕು ಅಂತ. ಆ ಅಂದರೆ ಆರೋಗ್ಯ, ನೇ ಅಂದರೆ ನೆಮ್ಮದಿ. ಇದು ಎರಡು ಇದ್ದರೆ ಎಷ್ಟು ದುಡ್ಡು ಇದ್ದರೂ ನೆಮ್ಮದಿಯಲ್ಲಿ ಇರ್ತಾರೆ ಅಂತ ಹೇಳುತ್ತಾ ಎಲ್ಲಿಗೂ ಶುಭೇಚ್ಛೆ ಆಗಲಿ ಅಂತ ಹೇಳಿ, ನಮ್ಮ ದೇಶಕ್ಕೆ ಶುಭೇಚ್ಛೆ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಧನುರ್ಮಾಸದ ಪುಷ್ಯ ಶುಕ್ಲ ಈ ದಿವಸ ಧನುರ್ಮಾಸದಲ್ಲಿ ಆ ಮಾಸ ಪರ್ಯಂತರ ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂತಹ ಈ dhanu pooje, ಅದರ ಒಟ್ಟಿಗೆ ಒಂದು ವಿಷ್ಣು ಸಹಸ್ರನಾಮ, ಇದು ಲೋಕ ಕಲ್ಯಾಣಾರ್ಥ ಮತ್ತು ನಮ್ಮೆಲ್ಲರ ಕಲ್ಯಾಣಾರ್ಥವಾಗಿ ನಡೀತಾ ಇದೆ. ಈ ಒಂದು ಏನು ಒಂದು ಕಾರ್ಯ ಉಂಟು, ಇದು ಈ ಒಂದು ದೇವಸ್ಥಾನದ ಈ ಒಂದು ಕಾರ್ಯ, ಈ ವಿಷ್ಣು ಸಹಸ್ರನಾಮ ಪಠಣ ಇಡೀ ನಮ್ಮ ದಕ್ಷಿಣ ಕನ್ನಡದ ಎಲ್ಲ ದೇವಸ್ಥಾನಗಳಿಗೆ ಒಂದು ಮಾರ್ಗದರ್ಶಕವಾಗಿ ಈ ನಮ್ಮ ಹಿಂದೂ ಸಂಸ್ಕೃತಿ ಉಳಿಬೇಕಂತ ಆದರೆ ನಮ್ಮ ಮಕ್ಕಳಿಗೆ ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಏನು ನಮ್ಮ ರಾಮ ಕೃಷ್ಣ ಏನು ಅಂತ ಗೊತ್ತಾಗಬೇಕಾದ್ರೆ ನಾವು ಇಂತಹ ಒಂದು ಈ ವಿಷ್ಣು ಸಹಸ್ರನಾಮವನ್ನು, ಅದರೊಟ್ಟಿಗೆ ಬೇರೆ ಸಹಸ್ರನಾಮಗಳು, ಲಲಿತಾ ಸಹಸ್ರನಾಮ, ಎಲ್ಲ ಸಹಸ್ರನಾಮಗಳನ್ನು ನಮ್ಮ ಮಕ್ಕಳಿಗೆ ಕಲಿಸುವ ಅಗತ್ಯವಿದೆ. ನಮ್ಮ ಮಕ್ಕಳಿಗೆ ನಿಜವಾಗಿ ಯಾವ ನಮ್ಮ ಆಚರಣೆ ಗೊತ್ತಿಲ್ಲ. ಬೇರೆ ಎಲ್ಲ ಧರ್ಮಗಳಲ್ಲಿ ಆ ಮಕ್ಕಳೆಲ್ಲ ಬೇರೆ ಅವರ ಧರ್ಮಗಳನ್ನು ಚೆನ್ನಾಗಿ ಕಲಿತಿರ್ತಾರೆ. ಮತ್ತು ನಮ್ಮ ಮಕ್ಕಳಿಗೆ ನಮ್ಮ ಧರ್ಮದ ವಿಷಯ, ನಮ್ಮ ಸ್ತೋತ್ರಗಳ ವಿಷಯ ಗೊತ್ತಿಲ್ಲ. ಅಂಥ ಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಆ ನಮ್ಮ ಮಕ್ಕಳನ್ನು, ನಮ್ಮ ಹಿಂದೂ ಸಂಸ್ಕೃತಿಯನ್ನು ಜಾಗೃತ ಮಾಡಬೇಕು. ನಮ್ಮ ಮಕ್ಕಳಿಗೆ ನಮ್ಮ ಈ ವೈದಿಕ ಸಂಸ್ಕೃತಿ ಗೊತ್ತಿರಬೇಕು. ನಮ್ಮ ಎಲ್ಲ ಸ್ತೋತ್ರಗಳು, ನಮ್ಮ ದೇವರ ನಾಮಗಳು ಎಲ್ಲವನ್ನು ಪರಿಚಯ ಮಾಡಿಕೊಡುವಂಥದ್ದು ಬಹಳ ಅಗತ್ಯ ಇದೆ. ನಾವಿದೆಲ್ಲ ಮರೆತು ಬಂದರೆ ನಮ್ಮ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಇಲ್ಲಿ ನಿಲ್ಬೇಕಂತಾದರೆ ಇದು ನಮ್ಮ ಮಕ್ಕಳಿಗೆ ನಮ್ಮ ಇದನ್ನೆಲ್ಲ ಹಸ್ತಾಂತರಿಸುವ ಕೆಲಸ ನಮಗಿದೆ. ಯಾಕಂತೇಳಿದ್ರೆ ಇಲ್ಲ ಅಂತಾದರೆ ನಮ್ಮ ಮಕ್ಕಳಿಗೆ ಹಿಂದೂ ಸಂಸ್ಕೃತಿ ಎಲ್ಲಿ ಉಂಟು ಅಂತ ಹೇಳಿದರೆ ಜರ್ಮನಲ್ಲಿ ಉಂಟು ಅಂತ ಹೇಳುವ ಕಾಲ ಬರ್ಬೋದು. ಅಂಥ ಪರಿಸ್ಥಿತಿ ನಮ್ಮ ಮಕ್ಕಳಿಗೆ ಖಂಡಿತವಾಗಿಯೂ ಬರಲಿಕ್ಕೆ ಕೂಡುದು. ಆದ್ದರಿಂದ ಏನು ಒಂದು ಮಾರ್ಗದರ್ಶಕವಾಗಿ navoora ದೇವಸ್ಥಾನದಲ್ಲಿ ನಮ್ಮ ಇಲ್ಲಿಯ ಒಂದು ಆಡಳಿತ ಮಂಡಳಿ ನಡೆಸ್ತಾ ಉಂಟ, ವಿಷ್ಣು ಸಹಸ್ರನಾಮವನ್ನು ನಡೆಸ್ತಾ ಉಂಟ ಧನುರ್ಮಾಸದಲ್ಲಿ ಅಥವಾ ಯಾವಾಗ ನಡೆಸ್ತಾ ಉಂಟ, ಇದೆಲ್ಲ ನಮ್ಮ ದೇವಸ್ಥಾನಗಳಲ್ಲಿ, ಯುವಕ ಮಂಡಲಗಳಲ್ಲಿ ಎಲ್ಲ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಇದನ್ನು ಎಲ್ಲ ಪರಿಪಾಲಿಸಬೇಕು, ಅನುಸರಿಸಬೇಕು ಅಂತ ಹೇಳ ನನ್ನ ಒಂದು ಕಳಕಳಿಯ ವಿನಂತಿ. ಇದು ಬಹಳ ಅಗತ್ಯವಾದ ಒಂದು ವಿಷಯವಾಗಿದೆ.
ಗೋಪಾಲಕೃಷ್ಣ ದೇವಸ್ಥಾನದ ಅಧ್ಯಕ್ಷರ ನೆಲೆಯಲ್ಲಿ ಇಲ್ಲಿ 8 ವರ್ಷದಿಂದ ಧನುರ್ಮಾಸ ಪೂಜೆಯಲ್ಲಿ ವಿಷ್ಣು ಸಹಸ್ರನಾಮ ಪಠಣವು ಪ್ರಾರಂಭದಿಂದ ಭಕ್ತಾದಿಗಳ ಒಂದು ಉತ್ಸಾಹದಿಂದ ಇಲ್ಲಿ ಯಶಸ್ವಿ ರೀತಿಯಲ್ಲಿ ನಡೀತಾ ಬಂದಿದೆ. ಹಾಗೆ ವರ್ಷಂಪ್ರತಿ ಜಾತ್ರೆ ಕೂಡ ವಿಜೃಂಭಣೆಯಿಂದ ನಡೀತಾ ಇದೆ. ಜನವರಿ 31 ಮತ್ತು ಫೆಬ್ರವರಿ 1ಕ್ಕೆ ಇಲ್ಲಿ ಜಾತ್ರಾ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಈ ವಿಷ್ಣು ಸಹಸ್ರನಾಮ ಮತ್ತು ಜಾತ್ರೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗೋಪಾಲಕೃಷ್ಣಾಯ ನಮಃ. ವಿಶೇಷವಾಗಿ ಆ ಒಂದು ಧನು ಮಾಸದಲ್ಲಿ dhanu pooje ಯನ್ನು ಆರಾಧನೆ ಮಾಡ್ತೇವೆ. ಯಾಕೆ ಅಂತ ಹೇಳಿದರೆ, ಆ ಒಂದು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಆ ಒಂದು ಸೂರ್ಯ ಪ್ರವೇಶ ಆಗತಕ್ಕಂತಹ ಸಂಧಿಕಾಲ. ಈ ನಮಗೆ ಯಾವ ರೀತಿ ದಶಾಸಂಧಿಗಳಿದೆಯೋ ಅದೇ ರೀತಿಯಲ್ಲಿ ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಆ ಒಂದು ಪ್ರವೇಶ ಆಗತಕ್ಕಂತಹ ಸಂಧಿಕಾಲ. ಈ ಸಂಧಿಕಾಲದಲ್ಲಿ ನಾವು ಯಾವ ರೀತಿ ದಿವಸಕ್ಕೆ 3 ಸಂಧ್ಯೆಗಳಿವೆ, ಪ್ರಾತಃ ಸಂಧ್ಯೆ, ಮಾಧ್ಯಾಹ್ನ ಸಂಧ್ಯೆ, ಸಾಯಂ ಸಂಧ್ಯೆ ಅನ್ನತಕ್ಕಂತಹ ಈ ಸಂಧಿಕಾಲಗಳು. ಸಂಧಿಕಾಲದಲ್ಲಿ ಆ ಒಂದು ದೇವರ ನಾಮಸ್ಮರಣೆಯನ್ನು, ದೇವರ ಪೂಜೆಯನ್ನು, ದೇವರ ಆರಾಧನೆಯನ್ನು, ಆ ಒಂದು ದೀಪಗಳನ್ನು ಇಡುವಂಥದ್ದು ನಮ್ಮಲ್ಲಿ ಆಚರಣೆಯಲ್ಲಿ ಬಂದಿದೆ. ಅದೇ ರೀತಿಯಲ್ಲಿ ಆ ಒಂದು ವಿಶೇಷವಾಗಿ ಇಲ್ಲಿ ಗೋಪಾಲಕೃಷ್ಣ ದೇವರ ಸನ್ನಿಧಾನದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಅದೇ ರೀತಿಯಲ್ಲಿ ವಿಷ್ಣುವಿನ ನಾಮಸ್ಮರಣೆಯಿಂದ ಆರ್ತಾವಿಷಣ್ಣಾ ಶಿಥಿಲಾಶ್ಚ ಭೀತ ಘೋರೇಷು ಚ ವ್ಯಾಧಿಷು ವರ್ತಮಾನಾಃ ಸಂಚಿಂತ್ಯ ನಾರಾಯಣ ಶಬ್ದ ಮಾತ್ರಂ ವಿಮುಕ್ತ ದುಃಖ ಸುಖಿನೋ ಭವಂತು ಅನ್ನತಕ್ಕಂಥ ಉಕ್ತಿಯ ಪ್ರಕಾರದಲ್ಲಿ ಆ ಒಂದು ಯಾವುದೆಲ್ಲ ಕಾಮನೆಗಳುಂಟೋ ಅದನ್ನೆಲ್ಲ ಗೋಪಾಲಕೃಷ್ಣ ದೇವರು ನಡೆಸಿಕೊಂಡು ಬರ್ತಾರೆ ಅನ್ನತಕ್ಕಂತಹ ಉಕ್ತಿ. ವಿಶೇಷವಾಗಿ ಇಲ್ಲಿಯೂ ಕೂಡ ಆ ಒಂದು ಸಂತತಿ ಪ್ರತಿಬಂಧಕವಾದಂತಹ ದೋಷಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಆ ಒಂದು ಗೋಪಾಲಕೃಷ್ಣ ದೇವರ ಅನುಗ್ರಹದಿಂದ ಸಂತತಿಯು ಲಭಿಸುತ್ತದೆ. ಅದೇ ರೀತಿಯಲ್ಲಿ ಮಕ್ಕಳಾಗಲದಿದ್ದವರಿಗೆ ಮಕ್ಕಳು, ಆ ಒಂದು ಮದುವೆ ಆಗದಿದ್ದವರಂಥವರಿಗೆ ಮದುವೆಗಳೆಲ್ಲ ಆ ಒಂದು ಕಾರ್ಯಕ್ರಮ ಇದೆಲ್ಲ ದೇವರ ಅನುಗ್ರಹದಿಂದ ಪ್ರಾಪ್ತಿಯಾಗ್ತದೆ. ಅದೇ ರೀತಿಯಲ್ಲಿ ಎಲ್ಲ ಆರ್ತರ ಮನಸ್ಸಿನ ಕಾಮನೆಗಳನ್ನೆಲ್ಲ ಈಡೇರಿಸಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಒಂದು ವಿಶೇಷವಾಗಿ ಸೇವಾದಿಗಳನ್ನೆಲ್ಲ ಸೇವಾ ಸ್ವರೂಪದಲ್ಲಿ ಭಕ್ತಾದಿಗಳು ಮಾಡಿಕೊಂಡು ಬರ್ತಾ ಇದ್ದಾರೆ. ಹೆಚ್ಚು ಹೆಚ್ಚು ನಾವು ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಿದಲ್ಲಿ ಆ ಒಂದು ದೇವರ ಕಲೆಗಳು, ದೇವರ ಆ ಒಂದು ಸಾನ್ನಿಧ್ಯ ಅಭಿವೃದ್ಧಿ ಹೊಂದುತ್ತದೆ. ಅದೇ ರೀತಿಯಲ್ಲಿ ನಾವು ಕೂಡ ಆ ಒಂದು ಸೇವೆಗಳನ್ನು ಮಾಡಿದರೆ ಯಾವುದೇ ಕಾರ್ಯಗಳನ್ನು ಮಾಡುವುದು ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನತಕ್ಕಂತಹ ಚತುರ್ವಿಧ ಫಲಗಳಿಗೋಸ್ಕರ ಆ ಒಂದು ಚತುರ್ವಿಧ ಫಲಗಳನ್ನು ವಿಶೇಷವಾಗಿ ವಿಷ್ಣುವಿನ ನಾಮಸ್ಮರಣೆಯಿಂದ ಲಭಿಸ್ತದೆ ಅನ್ನತಕ್ಕಂಥದ್ದು ಶಾಸ್ತ್ರೋಕ್ತಿ. ಅದೇ ಪ್ರಕಾರದಲ್ಲಿ ಆ ಒಂದು ಧನುಮಾಸದಲ್ಲಿ ವಿಶೇಷವಾಗಿ ದೇವರ ಆರಾಧನೆಯನ್ನು ಭಕ್ತಾದಿಗಳೆಲ್ಲ ಸೇರಿ ಒಂದು ತಿಂಗಳ ಪರ್ಯಂತ, ಧನುಮಾಸದ ತಿಂಗಳ ಪರ್ಯಂತ ನಡೀತಾ ಬರ್ತಾ ಇದೆ. ಆ ಪ್ರಕಾರದಲ್ಲಿ ಆ ಒಂದು ಊರಿನ ಸಮಸ್ತ ಭಕ್ತರಿಗೂ ಶ್ರೇಯೋಭಿವೃದ್ಧಿಯನ್ನು, ಸಮಸ್ತ ಸನ್ಮಂಗಲವನ್ನು ಗೋಪಾಲಕೃಷ್ಣ ದೇವರು ಅನುಗ್ರಹಿಸಿಕೊಂಡು ಬರಲಿ ಅಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು.
ವೀಕ್ಷಕರೇ, ಇವಾಗ ನಮ್ಮ ಜೊತೆಗೆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ navoora ಇದರ ಪ್ರಮುಖರಾಗಿರುವಂತಹ ಡಾಕ್ಟರ್ ಪ್ರದೀಪ್ ಸರ್ ನಮ್ಮ ಜೊತೆಗೆ ಇದ್ದಾರೆ. ಈ ಕ್ಷೇತ್ರದಲ್ಲಿ ಧನುರ್ಪೂಜೆಯ ಸಂಭ್ರಮ ನಡೀತಾ ಇದೆ, ಈ ಬಗ್ಗೆ ಅವ್ರು ಮಾತನಾಡ್ತಾರೆ. ಸರ್ ಹೇಳಿ, ಧನುರ್ಪೂಜೆಯ ಸಂಭ್ರಮದ ಬಗ್ಗೆ ಒಂದಷ್ಟು ಮಾತುಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೇಕು ತಾವು.
ಎಲ್ಲರಿಗೂ ಆತ್ಮೀಯ ಪ್ರಣಾಮಗಳು. ಧನುರ್ಮಾಸ ಅಂತ ಹೇಳುವಂಥದ್ದು ಇಡೀ ವರ್ಷದಲ್ಲಿ ಒಂದು ಅತ್ಯಂತ ವಿಶೇಷವಾದ ಕಾಲಘಟ್ಟ. ಅದು ಸೂರ್ಯ ತನ್ನ ಪಥವನ್ನು ಬದಲಾಯಿಸುವಂತಹ ಸಂದರ್ಭ. ನಮ್ಮ ಹಿರಿಯರಿಗೆ ಯಾವ ರೀತಿ ಒಂದು ಚಿಂತನೆ ಇತ್ತು ಅಂತ ಕೇಳಿದ್ರೆ, ಪ್ರಕೃತಿಯ ಒಂದೊಂದು ಬದಲಾವಣೆಗೂ ನಾವು ಸ್ಪಂದಿಸಬೇಕು ಅನ್ನುವಂತಹ ಚಿಂತನೆ. ಇದರ ಹಿಂದೆ ಬಹಳ ದೊಡ್ಡ ವಿಜ್ಞಾನ ಇದೆ. ಸೂರ್ಯ ತನ್ನ ಗತಿಯನ್ನು ಬದಲಾಯಿಸುವಾಗ ಪ್ರಕೃತಿ ಆ ಬದಲಾವಣೆಗೆ ತಯಾರಾಗ್ತಾ ಹೋಗ್ತದೆ. ಆ ಸಂದರ್ಭದಲ್ಲಿ ನಾಮ ಸಂಕೀರ್ತನೆ, ಭಗವಂತನ ಆರಾಧನೆ ಮಾಡುವುದರ ಮೂಲಕ ಈ ಪ್ರಕೃತಿಯ ಜೊತೆ ನಾವು ಹೊಂದಿಕೆ ಆಗ್ಬೇಕು ಅನ್ನುವಂತಹ ಯೋಚನೆ ಅವರಲ್ಲಿತ್ತು. ಇದಕ್ಕೆ ಅತ್ಯಂತ ಶ್ರೇಷ್ಠವಾದ ಯಾವುದು ಅಂತ ಕೇಳಿದ್ರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೃಷ್ಣನ ನಾಮ ಸಂಕೀರ್ತನೆ, ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಪಠಣ ಮಾಡಿದ್ರೆ ಅದು ಅತ್ಯಂತ ವೈಯಕ್ತಿಕವಾಗಿಯೂ ಸಾಮಾಜಿಕವಾಗಿಯೂ ಪ್ರಾಕೃತಿಕವಾಗಿಯೂ ಎಲ್ಲ ದೃಷ್ಟಿಯಲ್ಲೂ ಅದು ಅತ್ಯಂತ ಉನ್ನತ ಮಟ್ಟದ್ದು ಅಂತ. ಈ ಹಿನ್ನೆಲೆಯಲ್ಲಿ ಇಲ್ಲಿ navoora ದೇವಸ್ಥಾನದಲ್ಲಿ ಕಳೆದ 8 ವರ್ಷಗಳಿಂದ, ಇದೀಗ 9ನೇ ವರ್ಷ, ಈ ಭಾಗದ ಭಕ್ತರೆಲ್ಲ ಸೇರಿಕೊಂಡು ಯಾವುದು ಹೇಳಲಿಕ್ಕೆ ಅತ್ಯಂತ ಕಷ್ಟಕರವಾದ್ದೋ ಅದನ್ನು ಹೇಳುವುದರ ಮೂಲಕ ಮುಂದಿನ ಪೀಳಿಗೆಯವರೆಗೆ ಒಂದು ಹೊಸ ಒಂದು ದಿಕ್ಕನ್ನು ತೋರಿಸುವ ಪ್ರಯತ್ನ ನಾವು ಗೋಪಾಲಕೃಷ್ಣ ದೇವಸ್ಥಾನ ಸೇವಾ ಟ್ರಸ್ಟ್ ಇದು ಮಾಡ್ತಾ ಬಂದಿರುವಂಥದ್ದು. ಇದರ ಫಲಶ್ರುತಿಯೋ ಏನೋ, ಇವತ್ತು ಅನೇಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಪುಸ್ತಕ ಇಲ್ಲದನ್ನು ಹೇಳುವಂತಹ ಸಾಮರ್ಥ್ಯವನ್ನು ಬೆಳೆಸಿದ್ದಾರೆ ಅಂತ. ಇದು ಇನ್ನೊಂದು, ಇವತ್ತು U plus channel ಮೂಲಕ ನೀವು ಬಂದು ಇದನ್ನು ಒಂದು ಚಿತ್ರೀಕರಣ ಮಾಡಿದ್ದೀರಿ, ಮತ್ತೆ ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ವೀಕ್ಷಕರಿಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೀರಿ. ತುಂಬಾ ಸಂತೋಷ ಮತ್ತು ನಿಮಗೆ ವಿಶೇಷವಾದ ಅಭಿನಂದನೆಗಳು ಈ ಸಂದರ್ಭದಲ್ಲಿ ಹೇಳಬೇಕು. ಯಾಕೆ ಅಭಿನಂದನೆ ಅಂತ ಕೇಳಿದ್ರೆ, ಇಂತಹ ಒಂದು ಕೆಲಸ ಕಾರ್ಯ ಕೇವಲ navoora ಗ್ರಾಮಕ್ಕೆ ಸೀಮಿತವಾಗಿರಬಾರ್ದು, ಇದು ಜಿಲ್ಲೆ, ರಾಜ್ಯದ ಆ ಉದ್ದೇಶ ಇಟ್ಟುಕೊಂಡು ನೀವು ಇಲ್ಲಿ ಬಂದಿದ್ದೀರಿ ಅಂತ ಭಾವಿಸ್ತೇನೆ.
ಬೇರೆಯವರಿಗೂ ಕೂಡ ತಿಳಿಯಬೇಕು.
ನಿಮಗೆ ವಿಶೇಷವಾದಂತಹ ಅಭಿನಂದನೆಗಳು. ಇದರ ಜೊತೆಯಲ್ಲಿ ಇಲ್ಲಿ ಪ್ರತಿ ಬುಧವಾರ ಮಕ್ಕಳಿಗೆ ಭಗವದ್ಗೀತಾ ತರಗತಿ ನಡೀತಾ ಬಂದಿದೆ. navoora ಗೋಪಾಲಕೃಷ್ಣ ಸೇವಾ ಟ್ರಸ್ಟ್ ಅನ್ನುವಂಥದ್ದು ಒಂದು ಬಹಳ ದೊಡ್ಡ ಗುರಿಯನ್ನು ಇಟ್ಟುಕೊಂಡು ಕಾರ್ಯನಿರ್ವಹಿಸ್ತಾ ಇರುವಂತಹ ಟ್ರಸ್ಟ್. ಇವತ್ತು ನಮ್ಮ ಮಧ್ಯೆ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಟ್ರಸ್ಟಿಗಳೆಲ್ಲ ಇದ್ದಾರೆ. ಉದ್ದೇಶ ಏನು ಅಂತ ಕೇಳಿದ್ರೆ, ಒಂದು ದೇವಸ್ಥಾನ ಧಾರ್ಮಿಕ ಚಿಂತನೆ ಯಾವ ರೀತಿ ಅನುಷ್ಠಾನಕ್ಕೆ ತರಬಹುದು ಅನ್ನುವಂಥದ್ದನ್ನು ಈ ಟ್ರಸ್ಟ್ ಇವತ್ತು ಮಾಡಿ ತೋರಿಸ್ತಾ ಇದೆ. ಇವತ್ತು ಇಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಭಗವದ್ಗೀತೆಯ 3-4 ಅಧ್ಯಾಯಗಳು ಕಂಠಪಾಠ ಬರ್ತವೆ. ವಿಶೇಷತೆ ಏನಂತ ಕೇಳಿದ್ರೆ, ಒಂದು 5-6 ವರ್ಷಗಳ ಹಿಂದೆ ಇಲ್ಲಿ ಭಗವದ್ಗೀತಾ ತರಗತಿಗೆ ಬಂದು ಇವತ್ತು ಭಗವದ್ಗೀತೆ 18 ಅಧ್ಯಾಯಗಳನ್ನು ಕಂಠಸ್ಥ ಮಾಡಿ ಅನೇಕರಿಂದ ಸನ್ಮಾನವನ್ನು ಸ್ವೀಕಾರ ಮಾಡ್ತಾ ಇರುವಂತಹ ಅದ್ವಿತಿ ರಾವು ಆರಂಭದ ಇಲ್ಲಿನ ವಿದ್ಯಾರ್ಥಿ ಅಂತ ಹೇಳುವಂಥದ್ದು ನಾವು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಆ ವಿದ್ಯಾರ್ಥಿನಿ ಬೇರೆಯವರಿಗೆ ಒಂದು ಪ್ರೇರೇಪಣೆ. ಇವತ್ತು ಅನೇಕ ವಿದ್ಯಾರ್ಥಿಗಳು ಆ ಸಾಲಲ್ಲಿ ತಯಾರಾಗಿ ನಿಂತಿದ್ದಾರೆ. ವರ್ಷ 1 ವರ್ಷ 2 ವರ್ಷ ಅಂತ ಹೇಳಿ ಅಲ್ಲ, ಮುಂದಿನ 4-5 ವರ್ಷಗಳಲ್ಲಿ ಒಂದು ಸಂಕಲ್ಪ ಹಾಕಿದ್ದಾರೆ ಟ್ರಸ್ಟ್ನವರು. 18 ವಿದ್ಯಾರ್ಥಿಗಳ ತಂಡವನ್ನು ತಯಾರು ಮಾಡ್ತಾ ಇದ್ದಾರೆ. 18 ವಿದ್ಯಾರ್ಥಿಗಳಿಗೆ 18 ಅಧ್ಯಾಯವನ್ನು ಕಂಠಪಾಠ ಮಾಡಿಸುವಂಥದ್ದು, ಮತ್ತೆ ಅವರ ಮೂಲಕ ಅದನ್ನು ಭಗವಂತನಿಗೆ ಅರ್ಪಿಸುವಂಥದ್ದು ಆ ಶ್ಲೋಕಗಳು. ಇವತ್ತು ಧನುರ್ಮಾಸದಲ್ಲಿ ನೀವು ಗಮನಿಸಿರ್ಬೋದು, ತಾವು ಕಲಿತ ಪಾಠವನ್ನು ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದು. ನಾವು ಮಾಡುವಂಥದ್ದು ಏನಿಲ್ಲ, ಭಗವಂತನಿಂದ ಪಡೆದಿದ್ದೇವೆ, ಅದನ್ನು ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದು ಅಷ್ಟೇ.
ವೀಕ್ಷಕರೇ, ನಾವೂರಿನಲ್ಲಿ ನಡೀತಾ ಇರುವಂತಹ ಧನುರು ಪೂಜೆಯ ಸಂಭ್ರಮದ ಕುರಿತು ನಾವು ನಿಮ್ಗೆ ತೋರಿಸಿದ್ವಿ. ಜೊತೆಗೆ ಇಲ್ಲಿನ ಟ್ರಸ್ಟ್ನ ಸದಸ್ಯರಿರ್ಬೋದು, ಅಧ್ಯಕ್ಷರಿರಬಹುದು, ಶಾಸಕ harish poonja ಅವರಾಗಿರ್ಬೋದು, ಎಲ್ಲರೂ ಕೂಡ ಮಾತನಾಡಿದ್ರು. ಇನ್ನಷ್ಟು ಕ್ಷೇತ್ರಗಳ ಧನುರ್ಪೂಜೆಯ ಸಂಭ್ರಮವನ್ನ ನಾವು ನಿಮ್ಗೆ ತೋರಿಸುವಂತ ಕೆಲಸವನ್ನ ಮಾಡ್ತೀವಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ U plus TV. ಇದು ಹೊಸತನದ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.